ಇಂಟರ್ವ್ಯೂ ಒಳಗಡೆ ನಿಮ್ಮನ್ನ ಅಲೋ ಮಾಡಲ್ಲ. ಆಲ್ರೆಡಿ ರಿಸ್ಟ್ಬ್ಯಾಂಡ್ ತಗೊಂಡಿರೋರು ಫಂಕ್ಷನ್ ಹಾಲಿಗೆ ಹೋಗಿ ಕೂತ್ಕೊಳ್ಳಿ. ಫಂಕ್ಷನ್ ಆಲ್ರೆಡಿ ರಿಸ್ಟ್ಬ್ಯಾಂಡ್ ತಗೊಂಡಿರೋರು ದಯವಿಟ್ಟು ಕಾನ್ಫರೆನ್ಸ್ ಹಾಲಿಗೆ ಹೋಗಿ. ಕ್ಯಾಂಡಿಡೇಟ್ಸ್ ಈಗ ಆಲ್ರೆಡಿ ರಿಸ್ಟ್ಬ್ಯಾಂಡ್ ತಗೊಂಡಿರೋರು ಕಾನ್ಫರೆನ್ಸ್ ಹಾಲಿಗೆ ಹೋಗಿ. ನಿಮ್ಗೆ ಹೆಲ್ಪ್ ಮಾಡಕ್ಕೆ 125 ಮತ್ತೆ 126 ಹೋಗಿ. ಯಾರಿಗೆ ಲಾಗಿನ್ ಅಲ್ಲಿ ಎರರ್ ಬರ್ತಾ ಇದೆ ಅವರು 125 ಮತ್ತೆ 126 ಹೋಗಿ, ನಿಮ್ಗೆ ಅವ್ರು ಹೆಲ್ಪ್ ಮಾಡ್ತಾರೆ.
ಬಲವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಯುವ ನಿಧಿಯನ್ನು ಕಲ್ಪಿಸಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಯುವ ಜನಾಂಗ ಅಭಿನಂದಿಸಲೇಬೇಕು, ಸ್ವಾಗತಿಸಲೇಬೇಕು ಚಪ್ಪಾಳೆಗಳ ಮುಖೇನ. ಮತ್ತೊಮ್ಮೆ ಮಾನ್ಯ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಸಚಿವರಾದ ನಮ್ಮ ಹೆಮ್ಮೆಯ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಅವರು ಕೂಡ ಆಗಮಿಸಿದ್ದಾರೆ. ಚಪ್ಪಾಳೆಗಳ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಪ್ರಾಮಾಣಿಕ ಪ್ರಯತ್ನದ ಹಿಂದಿರುವುದ ಉದ್ದೇಶ ಸರ್ವರಿಗೂ ಒಳ್ಳೆಯದಾಗಲಿ. ಈಗಾಗಲೇ ತಾವೆಲ್ಲರೂ ತಮ್ಮ ಜೀವನದಲ್ಲಿ 576ಕ್ಕೂ ಹೆಚ್ಚಿನ ಎಂಪ್ಲಾಯರ್ಸ್ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸುತ್ತಾರೆ. ಫಸ್ಟು. ಎರಡನೆಯದು, ಒಂದು ಕರ್ನಾಟಕ ಅಲ್ಲಿ ಈ ಸ್ಟಾಲ್ಗೆ ನೀವು ವಿಸಿಟ್ ಮಾಡಿ ಹೇಳ್ತಾರೆ. ಬಟ್ ಇವತ್ತು ಪ್ರಥಮ ಬಾರಿ ಯಾವ ಸ್ಟೇಟು ಮಾಡಿರಕ್ಕಿಲ್ಲ ಹೇಳಬಹುದು. ಆ ರೀತಿಯಲ್ಲಿ ಇಡೀ ಎಂಪ್ಲಾಯರ್ಸ್ ರಿಜಿಸ್ಟ್ರೇಷನ್ ಆಗಲಿ, ಆಮೇಲೆ ಇವತ್ತು ದಿವಸ ಅಟೆಂಡೆನ್ಸ್ ಆಗಲಿ, ಅಲ್ಲಿ ನಮ್ಮ ಈ ಪ್ರಿಮಿಸಸ್ಗೆ ಬಂದ ಪ್ರತಿಯೊಬ್ಬರ ಅಟೆಂಡೆನ್ಸ್ ಆದ ಎಲ್ಲದನ್ನು ಪ್ರಥಮ ಬಾರಿ ನಾವು ಆನ್ಲೈನ್ ಮುಖಾಂತರ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದರೆ ಬರೀ ಈ ಕಾರ್ಯಕ್ರಮದ
ರಾಜ್ಯದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಒಂದು ಬೃಹತ್ ಯುವ ಸಮೃದ್ಧಿ ಸಮ್ಮೇಳನ. ಇದು ಇತಿಹಾಸದಲ್ಲೇ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಬೃಹತ್ ಉದ್ಯೋಗ ಮೇಳ. ಇದು ಕೇವಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಂತ ಕರ್ನಾಟಕ ರಾಜ್ಯದ ಯಾವತ್ತೂ ಕೂಡ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು.
ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಯುವ ಸಮೃದ್ಧಿ ಸಮ್ಮೇಳನದ ಲಾಂಛನದ ಲೋಕಾರ್ಪಣೆ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದ. ಯುವ ಸಮೃದ್ಧಿ ಸಮ್ಮೇಳನದ ಅಧಿಕೃತ ಲಾಂಛನ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಂಡಿದೆ. ಚಪ್ಪಾಳೆಗಳ ಮುಖೇನ ಜೊತೆಯಾಗೋಣ ಪ್ರೀತಿಯ ಬಂಧುಗಳೇ. ಬಂಧುಗಳೇ, ಕಲಿಕೆ ಜೊತೆಗೆ ಮಾನ್ಯ ಸಚಿವರು ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಸಚಿವರು ಆಗಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಅವರಿಂದ ಕಲಿಕೆ ಜೊತೆಗೆ ಕೌಶಲ್ಯ ವಿಡಿಯೋ ಪ್ರದರ್ಶನ ಇದೀಗ. ಕಲಿಕೆ ಜೊತೆಗೆ ಕೌಶಲ್ಯ. ಬಂಧುಗಳೇ, ಉದ್ಯೋಗ ಅವಕಾಶಗಳಿಗಾಗಿ ಕೌಶಲ್ಯ ಆಧಾರಿತ ಕಲಿಕೆ ಇದು. ಶೈಕ್ಷಣಿಕ ಪದವಿ ಕೋರ್ಸ್ಗಳ ಜೊತೆಗೆ ಕೌಶಲ್ಯ ಆಧಾರಿತ ಕೋರ್ಸ್ಗಳು, ಉದ್ದಿಮೆದಾರರಿಗೆ ಮಾರ್ಕೆಟ್ ಆಧಾರಿತ ಮತ್ತು ಉದ್ಯೋಗ ಕೌಶಲ್ಯ ತರಬೇತಿ, 2 ಕಡ್ಡಾಯ ಕೌಶಲ್ಯ ಅಭಿವೃದ್ಧಿ ಕೋರ್ಸ್ಗಳಿಗೆ ತಲಾ 3 ಕ್ರೆಡಿಟ್ಗಳ ಹಂಚಿಕೆ, ಪ್ರಾಯೋಗಿಕ ಅನುಭವ ಮತ್ತು ಸಿದ್ಧಾಂತಗಳು, ಪ್ರಮಾಣ ಪತ್ರ, ವೃತ್ತಿ ಸಿದ್ಧತೆ, ಉದ್ಯಮ ಮತ್ತು ಶೈಕ್ಷಣಿಕ ತಜ್ಞರ ಮಾರ್ಗದರ್ಶನ, ವ್ಯಾಪಕ ಅವಕಾಶಗಳು ಎಲ್ಲವನ್ನ ಒಳಗೊಂಡಿದೆ.
ಸ್ತರದ ಒಟ್ಟಾರೆಯಾಗಿ ಸಮಗ್ರ ಅಭಿವೃದ್ಧಿಯೇ ಕರ್ನಾಟಕ ಸರ್ಕಾರದ ಧ್ಯೇಯ ಅನ್ನೋ ಅಭಿಮತವನ್ನು ವ್ಯಕ್ತಪಡಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಅವರ ಜೀವನವನ್ನು ಗಮನಿಸಿದ್ರೆ ನಿಮಗೆ ಅರ್ಥವಾಗುತ್ತೆ, ಹಳ್ಳಿಯಿಂದ ಬರಲಿ ದಿಲ್ಲಿಯಿಂದ ಬರಲಿ ಮನಸ್ಸಿದ್ದಲ್ಲಿ ಮಹಾ ಸಾಧನೆಯನ್ನು ಮಾಡಬಹುದು ಅನ್ನೋದಕ್ಕೆ ಪ್ರತಿರೂಪವಾಗಿ ಇದ್ದಾರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಶಾಸಕರಾದ ಸನ್ಮಾನ್ಯ ಶ್ರೀ ಕೋನರೆಡ್ಡಿಯವರು, ಅವರನ್ನು ಕೂಡ ಕಾರ್ಯಕ್ರಮದ ವತಿಯಿಂದ ಸ್ವಾಗತಿಸ್ತಾ ಇದ್ದೇವೆ.
ಯುವ ಸಮೃದ್ಧಿ ಬೃಹತ್ ಉದ್ಯೋಗ ಮೇಳ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಸಚಿವರಾದಂಥ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ಗ್ರಾಮೀಣ ಅಭಿವೃದ್ಧಿ ಸಚಿವರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರೇ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯವರಾದಂಥ ಶ್ರೀ ನಸೀರ್ ಅಹಮದ್ ಅವರೇ, ಎಲ್ಲ ಕೌಶಲ್ಯ ಅಭಿವೃದ್ಧಿ ಇಲಾಖೆಯ ಹಿರಿಯ ಅಧಿಕಾರಿಗಳೇ, ಇತರ ಎಲ್ಲ ಅಧಿಕಾರಿ ಸ್ನೇಹಿತರೇ, ಮಾನ್ಯ ಉದ್ಯಮಿಗಳೇ, ಉದ್ಯೋಗ ಆಕಾಂಕ್ಷಿಗಳಾದಂಥ ಪ್ರೀತಿಯ ಯುವಕ ಯುವತಿ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಇಡೀ ದೇಶದಲ್ಲಿಯೇ ಇವತ್ತು ಕರ್ನಾಟಕ ಸರ್ಕಾರ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಾಡು ಮಾಡಿದೆ. ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಶರಣ್ ಪ್ರಕಾಶ್ ಪಾಟೀಲ್ರವರು ಹೇಳಿದಂತೆ ಸುಮಾರು 580 ಉದ್ಯೋಗದಾತರು ಈ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳನ್ನು ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸರ್ಕಾರದ ವತಿಯಿಂದ, ಈ ನಾಡಿನ ಜನತೆಯ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಿರುದ್ಯೋಗ ಒಂದು ದೊಡ್ಡ ಸಮಸ್ಯೆ. ಪ್ರತಿ ವರ್ಷ ನಿರುದ್ಯೋಗ ಹೆಚ್ಚಾಗುತ್ತಲೇ ಹೋಗ್ತಾ ಇದೆ. 2014-15ರಲ್ಲಿ 2.1% ಇದ್ದಂಥ ನಿರುದ್ಯೋಗ ಇವತ್ತು 8.40% ಹೆಚ್ಚಾಗಿ ಇದೆ ಅಂತಕ್ಕಂಥದ್ದನ್ನು ತಾವೆಲ್ಲ ತಿಳ್ಕೋಬೇಕಾಗ್ತದೆ. ಪ್ರತಿ ವರ್ಷನೂ ಕೂಡ ನಿರುದ್ಯೋಗ ಹೆಚ್ಚಾಗುತ್ತಲೇ ಹೋಗ್ತದೆ. 2014-15ರಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದ್ರು. ಅವರು ಉದ್ಯೋಗವನ್ನು ಸೃಷ್ಟಿ ಮಾಡೋದರ ಬದಲಾಗಿ ನಿರುದ್ಯೋಗ ಹೆಚ್ಚಾಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದನ್ನು ಇವತ್ತು ನೆನಕಬೇಕಾಗ್ತದೆ. ಅವರು 10 ವರ್ಷ ಆಯಿತು ಪ್ರಧಾನಮಂತ್ರಿಗಳಾಗಿ. ಈ 10 ವರ್ಷಗಳಲ್ಲಿ 20 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಳಿಲ್ಲ. ಇವತ್ತು ನಿರುದ್ಯೋಗದ ಸಮಸ್ಯೆ ಬೃಹದಾಕಾರವಾಗಿ ಬೆಳೀತಾ ಇದೆ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಬಹುಶಃ ನೀವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ದೀರಿ, ಅಂಕಿಅಂಶಗಳನ್ನು ನೋಡಿದ್ದೀರಿ. ಪ್ರತಿ ವರ್ಷನೂ ಕೂಡ 2.1% ನಿರುದ್ಯೋಗ ಇದ್ದದ್ದು 14-15ರಲ್ಲಿ ಇವತ್ತು 8.40, 2023ರಲ್ಲಿ 8.40% ನಿರುದ್ಯೋಗ ಜಾಸ್ತಿಯಾಗಿದೆ. ಇದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು 25 ವರ್ಷ ಇದ್ದವರು ಇನ್ನು 10 ವರ್ಷಗಳ ನಂತರ 35 ವರ್ಷಗಳಾಗ್ಬಿಡ್ತಾರೆ, 35 ವರ್ಷಕ್ಕೆ ತಲುಪ್ತಾರೆ. ಇವತ್ತು 20 ವರ್ಷ ಇದ್ದವರು ಇನ್ನು 10 ವರ್ಷಗಳ ನಂತರ 30 ವರ್ಷ ಆಗ್ತಾರೆ. ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಉದ್ಯೋಗವನ್ನು ಕೊಡದೇ ಇದ್ದರೆ ಯುವಕ ಯುವತಿಯರು ಈ ದೇಶದಲ್ಲಿ ನಿರುದ್ಯೋಗಿಗಳಾಗ್ತಾರೆ. ಅಷ್ಟೇ ಅಲ್ಲ, ದೇಶದ ಸಂಪತ್ತನ್ನು ಉತ್ಪಾದನೆ ಮಾಡಬೇಕಾಗಿರ್ತಕ್ಕಂಥ ಯುವ ವರ್ಗ, ಯುವ ಜನತೆ ಅವರು ನಿರುಪಯುಕ್ತ ಆಗ್ತಾರೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಪ್ರತಿ ವರ್ಷನೂ ಕೂಡ ಈ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಾಡು ಮಾಡಬೇಕು, ಪ್ರಾದೇಶಿಕವಾಗಿ ಏರ್ಪಾಡು ಮಾಡಬೇಕು, ಪ್ರಾದೇಶಿಕವಾಗಿ ಏರ್ಪಾಡು ಮಾಡಬೇಕು. ಮೈಸೂರು ವಿಭಾಗದಲ್ಲಿ ಮಾಡಬೇಕು, ಗುಲ್ಬರ್ಗ ವಿಭಾಗದಲ್ಲಿ ಮಾಡಬೇಕು, ಬೆಳಗಾವಿ ವಿಭಾಗದಲ್ಲಿ ಮಾಡಬೇಕು, ಬೆಂಗಳೂರು ವಿಭಾಗದಲ್ಲಿ ಮಾಡಬೇಕು. ಅಲ್ಲಿ ಕಂಪ್ನಿಗಳನ್ನು, ಉದ್ಯಮಿಗಳನ್ನು ಕರೆದು ಕೆಲಸ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸರ್ಕಾರ ಒಂದು ಕಡೆ ಉದ್ಯೋಗಗಳನ್ನು ಸೃಜನೆ ಮಾಡಬೇಕು, ಇನ್ನೊಂದು ಕಡೆ ಉದ್ಯೋಗ ಬಯಸ್ತಕ್ಕಂಥ ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಈಗಾಗಲೇ ಸುಮಾರು 75,000 ಯುವಕ ಯುವತಿಯರು ನೋಂದಣಿ ಮಾಡಿಸ್ಕೊಂಡಿದ್ದಾರೆ, ಆನ್ಲೈನ್ ಮೂಲಕ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಇಲ್ಲೂ ಕೂಡ ನೋಂದಣಿ ಕಾರ್ಯ ಕೆಲಸ ನಡೀತಾ ಇದೆ. ಇದನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಕಲಿಕೆ ಜೊತೆಗೆ ಕೌಶಲ್ಯ ಅಭಿವೃದ್ಧಿ, ಕಲಿಕೆ ಜೊತೆಗೆ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮನೂ ಕೂಡ ನಮ್ಮ ಸರ್ಕಾರ ಮಾಡ್ಕೊಂಡಿದೆ. ಯಾಕಂತಂದ್ರೆ ಇವತ್ತು ಮಾರುಕಟ್ಟೆಯಲ್ಲಿ ಯಾವ ಡಿಮ್ಯಾಂಡ್ ಇದೆ, ಯಾವ ರೀತಿಯ ಉದ್ಯೋಗಿಗಳು ಬೇಕಾಗ್ತಾರೆ, ಯಾವ ರೀತಿಯ ಕೌಶಲ್ಯ ಅಭಿವೃದ್ಧಿ ಬೇಕಾಗ್ತದೆ, ಅಂತಹ ಕೌಶಲ್ಯ ಅಭಿವೃದ್ಧಿಗಳನ್ನು ಕೊಟ್ಟಾಗ ಮಾತ್ರ ಉದ್ಯಮಿಗಳಿಗೆ ಬೇಕಾದಂಥ, ಕಂಪನಿಗಳಿಗೆ ಬೇಕಾದಂಥ ಉದ್ಯೋಗವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳಿದೆ, ಶಿವಮೊಗ್ಗದಲ್ಲಿ ವಿವೇಕಾನಂದರ ಜನ್ಮದಿನದಂದು ನಾವು ಈ ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದೆ, ನಾವು ಉದ್ಯೋಗವನ್ನು ಕೂಡ ಕೊಡ್ತೀವಿ, ಕೌಶಲ್ಯ ಅಭಿವೃದ್ಧಿನೂ ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ಯಾರು ಕೌಶಲ್ಯ ಅಭಿವೃದ್ಧಿ ಬೇಕಾಗಿದೆ ಅವರಿಗೆ ಕೌಶಲ್ಯ ಅಭಿವೃದ್ಧಿ ಕೊಡ್ತಕ್ಕಂಥದ್ದು. ನಾನು 2016ರಲ್ಲಿ ಈ ಇಲಾಖೆಯನ್ನು ಪ್ರಾರಂಭ ಮಾಡಿದೆ. 2016 ಪ್ರಾರಂಭ ಮಾಡಿದೆ. ಯಾಕೆ ಅಂತಂದರೆ ನಿರುದ್ಯೋಗದ ಸಮಸ್ಯೆ ಬೆಳೀತಾ ಇದೆ, ಇದಕ್ಕೆ ಪರಿಹಾರವನ್ನು ಸರ್ಕಾರ ಕಂಡುಕೊಳ್ಬೇಕು. ನಮ್ಮ ಯುವ ಶಕ್ತಿ ಅದು ಹಾಗೇನೆ ಉಪಯೋಗಕ್ಕೆ ಬಾರದೇ ರೀತಿಯಲ್ಲಿ ಆಗಬಾರದು, ಉದ್ಯೋಗವನ್ನು ಕೊಡಬೇಕು, ಅವರನ್ನು ಉದ್ಯೋಗದಲ್ಲಿ ತೊಡಗಿಸಬೇಕು ಅಂತಕ್ಕಂಥ ಕಾರಣದಿಂದ ಇವಾಗ ಈ ಕೌಶಲ್ಯ ಅಭಿವೃದ್ಧಿ ಇಲಾಖೆಯನ್ನು, ಹೊಸ ಇಲಾಖೆಯನ್ನು ಪ್ರಾರಂಭ ಮಾಡಿದ್ದು. ಅದರ ಮೂಲಕ ಇವತ್ತು ಅಭಿವೃದ್ಧಿಯನ್ನು ಕೊಡ್ತಾರೆ. ಅದಕ್ಕೆ ನಮ್ಮ GTTCಗಳು ಕೂಡ ಅವು ಈ ಇರ್ತಕ್ಕಂಥವನ್ನ ಸಶಕ್ತಗೊಳಿಸ್ತಕ್ಕಂಥದ್ದು. GTTCಗಳನ್ನು ಸಶಕ್ತಗೊಳಿಸ್ತಕ್ಕಂಥದ್ದು ಜೊತೆಗೆ ಹೊಸದಾಗಿ ಕೂಡ GTTCಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಕೌಶಲ್ಯ ಅಭಿವೃದ್ಧಿ ಆಗಬೇಕು. ಪಾಲಿಟೆಕ್ನಿಕ್ಗಳಲ್ಲಿ, ITIಗಳಲ್ಲಿ, ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ, ಡಿಗ್ರಿಗಳಲ್ಲಿ ಈ ಕೌಶಲ್ಯ ಅಭಿವೃದ್ಧಿ ಆಗಬೇಕು. ನಾವು ಯುವ ನಿಧಿ ಕಾರ್ಯಕ್ರಮವನ್ನು ಜಾರಿ ಕೊಟ್ಟಿದ್ದೀವಿ. ಯಾರು 22-23ರಲ್ಲಿ ಪರೀಕ್ಷೆ ತಗೊಂಡು ಪಾಸ್ ಮಾಡಿ 6 ತಿಂಗಳಲ್ಲಿ ಕೆಲಸ ಸಿಕ್ಕಲ್ಲ ಅಂತ ನಿರುದ್ಯೋಗಿ ಪದವೀಧರರಿಗೆ ಡಿಪ್ಲೊಮಾ ಹೋಲ್ಡರ್ಸ್ಗೆ, ಪದವೀಧರರಿಗೆ, ನಿರುದ್ಯೋಗಿ ಪದವೀಧರರಿಗೆ 3,000 ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ, 3,000 ರೂಪಾಯಿ ಕೊಡ್ತಕ್ಕಂಥದ್ದು. ಯಾಕಂತಂದರೆ ಅವರು 2 ವರ್ಷಗಳವರೆಗೆ ಉದ್ಯೋಗ ಸಿಕ್ಕದೆ ಹೋದರೆ, 6 ತಿಂಗಳಾದರೂ ಕೂಡ ಉದ್ಯೋಗ ಸಿಕ್ಕದೆ ಹೋದರೆ 2 ತಿಂಗಳವರೆಗೆ 3,000 ರೂಪಾಯಿಗಳನ್ನು ಪದವೀಧರರಿಗೆ, ಅವರು ಇಂಜಿನಿಯರಿಂಗ್ ಓದಿರ್ಬೋದು, ಮೆಡಿಕಲ್ ಓದಿರ್ಬೋದು, ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿರ್ಬೋದು, ಡಿಗ್ರಿ ಮಾಡಿರ್ಬೋದು, ಯಾರೇ ನಿರುದ್ಯೋಗಿ ಪದವೀಧರರಿಗೆ 2-3 ಸಾವಿರ ರೂಪಾಯಿವರೆಗೆ 2 ವರ್ಷದವರೆಗೆ ಕೊಡ್ತೀವಿ. 2 ವರ್ಷದಲ್ಲಿ ಕೆಲಸ ಸಿಕ್ಕಿದ್ರೆ ಅದನ್ನು ಕೊಡ್ತಕ್ಕಂಥದ್ದನ್ನು ನಿಲ್ಲಿಸ್ತೀವಿ. ಜೊತೆಗೆ ಕೌಶಲ್ಯ ಅಭಿವೃದ್ಧಿಯನ್ನು ಕೂಡ ಕೊಡ್ತೇವೆ. ಕೌಶಲ್ಯ ಅಭಿವೃದ್ಧಿಯನ್ನು ಕೂಡ ಅವರಿಗೆ ಟ್ರೈನಿಂಗ್ ಕೊಡ್ತೇವೆ ಸರ್ಕಾರದ ವತಿಯಿಂದ. ಕೌಶಲ್ಯ ಅಭಿವೃದ್ಧಿ ಅದು GTTCಗಳಿರ್ಬೋದು, ITIಗಳಿರ್ಬೋದು, ಪಾಲಿಟೆಕ್ನಿಕ್ಗಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜುಗಳಿರ್ಬೋದು, ಅಲ್ಲಿ ಕೌಶಲ್ಯ ಅಭಿವೃದ್ಧಿನೂ ಕೂಡ ಕೊಡ್ತೀವಿ. ಯಾಕಂತಂದರೆ ಅವರು ತಯಾರಾಗಬೇಕು. ಭಾಳ ಜನ ಸಮಾಜದಲ್ಲಿ ಬಡವರಿಗೆ ಅರ್ಜಿ ಹಾಕಕ್ಕೂ ಕೂಡ ದುಡ್ಡಿರಲ್ಲ. ಅಂಥ ಜನರಿಗೆ ಉಪಯೋಗ ಆಗಲಿ, ಅಂಥ ಯುವತಿಯರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೋಸ್ಕರ 3,000 ರೂಪಾಯಿಯನ್ನು 2 ವರ್ಷದವರೆಗೆ ಕೊಡ್ತಕ್ಕಂಥದ್ದು. ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ ಯಾರು ಡಿಪ್ಲೊಮಾ ಮಾಡಿರ್ತಾರೆ, ಆ ಡಿಪ್ಲೊಮಾ ಹೋಲ್ಡರ್ಸ್ಗೆ ತಿಂಗಳಿಗೆ 1,500 ರೂಪಾಯಿ, 1,500 ರೂಪಾಯಿ ಕೊಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದೀವಿ. ಅವರು ಉದ್ಯೋಗವನ್ನು 2 ವರ್ಷದಲ್ಲಿ ಪಡ್ಕೋಬೇಕು. ಜೊತೆಗೆ ಅವ್ರಿಗೆಲ್ರಿಗೂ ಕೂಡ ಕೌಶಲ್ಯ ಅಭಿವೃದ್ಧಿ, ಇವತ್ತು ಮಾರ್ಕೆಟ್ನಲ್ಲಿ ಯಾವುದು ಡಿಮ್ಯಾಂಡ್ ಇದೆ ಆ ಥರದ ಕೌಶಲ್ಯ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದನ್ನು ಕೂಡ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಈ ಉದ್ಯೋಗ ಮೇಳ ಇವತ್ತೇನು ನಾವು ಏರ್ಪಾಡು ಮಾಡಿದ್ದೀವಿ, ಇವತ್ತು ಭಾಳ ಯುವಕ ಯುವತಿಯರು ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಭಾಳ ಜನ ಯುವಕ ಯುವತಿಯರು ಬಂದಿದ್ದಾರೆ. ಮತ್ತು ಇದು ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಪ್ರಕ್ರಿಯೆ. ಪ್ರತಿ ವರ್ಷ ಎಲ್ಲ ವಿಭಾಗಗಳಲ್ಲಿ, ಪ್ರಾದೇಶಿಕ ಭಾಗಗಳಲ್ಲಿ ಇದನ್ನು ಮಾಡ್ತೇವೆ. ಮತ್ತು ನಿರಂತರವಾಗಿ ಇಂಥ ಮೇಳ ನಡೀತಾ ಇರ್ತದೆ. ಒಟ್ಟಾರೆಯಾಗಿ ಯುವಕ ಯುವತಿಯರನ್ನು ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವರು ಕಾಲ ವ್ಯಯ ಆಗಬಾರದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಯಾರ್ಯಾರಿಗೆ ಉದ್ಯೋಗ ಸಿಗ್ತದೆ. ಅವರ ಭವಿಷ್ಯ, ಅವರ ಜೀವನದಲ್ಲಿ ಅವ್ರಿಗೆ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲ ಉದ್ಯಮಿಗಳಿಗೆ, ಎಲ್ಲ ಉದ್ಯೋಗದಾತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಿಮಗೆಲ್ಲ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.